ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗ್ತಿದೆ. ಯಾವ ದಿನಾಂಕದಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಬರುತ್ತೆ, ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು, gruhalakshmi ಯೋಜನೆಯ ಹಣ ನಮ್ಮ ಖಾತೆಗೆ ಬಂದಿದ್ಯಾ ಇಲ್ವಾ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಫುಲ್ ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾವ ರೀತಿಯಾಗಿ ತಿಳ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈಗ ನೀವು ಸರ್ಕಾರ ತಂದಿರುವಂತಹ gruhalakshmi ಯೋಜನೆ ಬಂದು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣನ ಕೊಡ್ತಿದ್ರು. ಆದ್ರೆ ಈಗ ನಿಮ್ಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿಲ್ಲ. ಈಗಾಗಲೇ ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಕೂಡ ಬರಬೇಕು. ಹಂಗಂದ್ರೆ ನಿಮ್ಗೆ ಮೂರು ಕಂತಿನ ಹಣ ಕೂಡ ಬರ್ಬೇಕಾಗತ್ತೆ. ಅಂದ್ರೆ ಹನ್ನೆರಡು, ಹದಿಮೂರು ಮತ್ತೆ ಹದಿನಾಲ್ಕನೇ ಕಂತಿನ ಹಣ. ಈಗಾಗಲೇ ಹನ್ನೊಂದನೇ ಕಂತಿನ ಹಣದವರೆಗೂ ಕೂಡ ನಿಮ್ಗೆ ಸರ್ಕಾರ ಹಣನ ನೀಡಿದೆ. ಇಪ್ಪತ್ತೆರಡು ಸಾವಿರ ರೂಪಾಯಿ ಕೂಡ ಎಲ್ಲರ ಖಾತೆಗೂ ಕೂಡ ಬಂದಿರುತ್ತೆ ಮಹಿಳೆಯರಿಗೆ. ಕೆಲವೊಂದಷ್ಟು ಜನಕ್ಕೆ ಹನ್ನೊಂದನೇ ಕಂತಿನ ಹಣ ಕೂಡ ಇನ್ನೂ ಬಂದಿರಲಿಲ್ಲ. ಆದ್ರೆ ಈಗಾಗಲೇ ಹನ್ನೊಂದನೇ ಕಂತಿನವರೆಗೂ ಕೂಡ ಕ್ಲಿಯರ್ ಆಗಿ ಸರ್ಕಾರ ಎಲ್ರಿಗೂ ಕೂಡ ಹಣನ ಜಮಾ ಮಾಡಿಬಿಟ್ಟಿದೆ. ಆದ್ರೆ ಇವಾಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿಂದು ಮತ್ತೆ ಹದಿನಾಲ್ಕನೇ ಕಂತಿಂದು, ಈಗ ಹದಿನಾಲ್ಕನೇ ಕಂತಿಂದು ಹಣ ಬಿಟ್ಬಿಡಿ, ನೀವು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣದ ಬಗ್ಗೆ ಗಮನ ಕೊಡಿ. ಯಾಕೆ ಅಂತಂದ್ರೆ ನಿಮ್ಗೆ ಈ ಹಣನೇ ಬಂದಿಲ್ಲ ಇನ್ನು. ಅಂದ್ರೆ ಹನ್ನೆರಡನೇ ಕಂತಿಂದು ಮತ್ತೆ ಹದಿಮೂರನೇ ಹಣ ಕಂತಿಂದೇ ಬಂದಿಲ್ಲ. ಸೊ ನೀವು ಹದಿನಾಲ್ಕನೇ ಕಂತಿನ್ಗೆ ಹೋಗೋದ್ಕಿಂತ ಮುಂಚೆಯಾಗಿ ನೀವು ಈಗ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣನ ಪಡ್ಕೋಬೇಕಾಗತ್ತೆ. ಈಗ ಈ ಒಂದು ಹಣ ಯಾವಾಗ ನಮ್ಗೆ ಜಮಾ ಆಗ ಹಾಗಿದ್ರೆ ಈ ಒಂದು ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ಹನ್ನೊಂದನೇ ಕಂತಿನ ಹಣದವರೆಗೂ ಕೂಡ ಕಂಪ್ಲೀಟ್ ಆಗಿ ಹಣ ಕೊಟ್ಟಿದ್ದಾರೆ. ಹನ್ನೆರಡು ಮತ್ತು ಹದಿಮೂರನೇ ಕಂತು ಮತ್ತೆ ಹದಿನಾಲ್ಕನೇ ಕಂತು ಈ ಮೂರು ಕಂತಿನ ಹಣನ ಸೇರಿಸ್ಬಿಟ್ಟು ಕೊಡ್ತಾರಾ, ಅಥವಾ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಮಾತ್ರ ಕೊಡ್ತಾರಾ, ಇಲ್ಲಾಂದ್ರೆ ಬರೀ ಹನ್ನೆರಡನೇ ಕಂತಿನ ಹಣ ಕೊಡ್ತಾರಾ ಅನ್ನುವಂತಹ ಕ್ವಶನ್ಸ್ ಎಲ್ಲರಲ್ಲೂ ಕೂಡ ಇರುತ್ತೆ. ಅಂದ್ರೆ ಇವಾಗ ಸರ್ಕಾರ ಏನೋ ಹಣ ಹಾಕ್ತೀವಿ ಅಂತ ಹೇಳಿದೆ, ಅಂದ್ರೆ ಯಾವ ಕಂತಿಂದು ಅಂತ ಇನ್ನ ನಮ್ಗೆ ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಅಂದ್ರೆ ಈಗ ನೀವು ಸರ್ಕಾರ ಹಣನ ಹಾಕೋವರೆಗೂ ಕೂಡ ಕಾಯ್ದು ನೋಡ್ಬೇಕಾಗತ್ತೆ ನಮ್ಗೆ gruhalakshmi ಯೋಜನೆಯ ಯಾವ ಕಂತಿನ ಹಣ ಬರುತ್ತೆ ಅಂದ್ರೆ ಹನ್ನೆರಡನೇ ಕಂತಿನ ಅಂದ್ರೆ ಒಂದೇ ಕಂತಿನ ಹಣ ಬರುತ್ತಾ ಅಥವಾ ಹದಿಮೂರನೇ ಕಂತಿನ ಹಣ ಬರುತ್ತಾ ಅಂದ್ಬಿಟ್ಟು, ಮತ್ತೆ ಹದಿನಾಲ್ಕನೇ ಕಂತಿನ ಅಂದ್ರೆ ಮೂರು ತಿಂಗಳ ಸೇರಿಸಿ ಕೊಡ್ತಾರಾ ಅಥವಾ ಎರಡು ತಿಂಗಳು ಕಂತಿನ ಹಣನ ಸೇರಿಸಿ ಕೊಡ್ತಾರಾ ಅಥವಾ ಬರೀ ಒಂದ್ ತಿಂಗಳದ್ ಮಾತ್ರ ಕೊಡ್ತಾರಾ ಅಂದ್ಬಿಟ್ಟು ನೀವು ಕಾದ್ ನೋಡ್ಬೇಕಾಗಿದೆ. ಈಗ ನಾವು gruhalakshmi ಯೋಜನೆಯ ಹಣ ಅಂದ್ರೆ ಯಾವಾಗ ಬರುತ್ತೆ, ಕಂತಿನ ಹಣ ಬರುತ್ತೆ ಅಂತ ನೀವೇನೋ ಮುಂಚೆನೆ ವಿಡಿಯೋ ಮುಂಚೆನೆ ಹೇಳ್ಬಿಟ್ರಿ, ಯಾವಾಗ ಬರುತ್ತೆ ನಮ್ಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಅನ್ನೋದಾದ್ರೆ, ಸರ್ಕಾರ ಮಾಧ್ಯಮಗಳಲ್ಲಿ ತಿಳಿಸುತ್ತಿರುವಂತಹ ಪ್ರಕಾರ ನಿಮ್ಗೆಲ್ರಿಗೂ ಕೂಡ ಅಕ್ಟೋಬರ್ ಏಳನೇ ತಾರೀಕು gruhalakshmi ಯೋಜನೆಯ ಹಣ ಬರೋ ಅಂಥದ್ದು.
ಏಳನೇ ತಾರೀಕು ಬರಲಿಲ್ಲ ಅಂತಂದರೆ ಸೊ ನಿಮಗೆ ಪಕ್ಕ ಒಂಬತ್ತನೇ ತಾರೀಕಷ್ಟರಲ್ಲಾದರೂ ಬರುತ್ತೆ ಅಂತ ಅಂದ್ಬಿಟ್ಟು ಸರ್ಕಾರ ತಿಳಿಸ್ತಾ ಇರುವಂತಹ ಮಾಹಿತಿ. ಒಟ್ಟಾರೆ ನಿಮಗೆ ಎಷ್ಟು ಕಂತಿನ ಹಣ ಬರುತ್ತೆ ಅಂತ ಅದು ಸದ್ಯಕ್ಕೆ ಏನೂ ಕೂಡ ಮಾಹಿತಿ ತಿಳಿದಿಲ್ಲ. ಒಟ್ಟಿನಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಬರುತ್ತೆ. ಹನ್ನೆರಡನೇ ಕಂತಿಂದೇ ಆಗಿರ್ಬೋದು ಅಥವಾ ಹದಿಮೂರನೇ ಕಂತಿಂದೇ ಆಗಿರ್ಬೋದು ಅಥವಾ ಒಟ್ಟಿಗೆ ಸೇರೆ ಆಗಿರ್ಬೋದು, ಹೇಳಕ್ಕಾಗಲ್ಲ, ಅಥವಾ ಒಂದೇ ಕಂತಿನ ಹಣನೂ ಆಗಿರ್ಬೋದು. ಸೊ ಒಟ್ಟಿನಲ್ಲಿ ನಿಮಗೆ gruhalakshmi ಯೋಜನೆಯ ಹಣ ಪಕ್ಕ ನಿಮ್ಮ ಖಾತೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಸರ್ಕಾರ ಮಾಹಿತಿನ ಕೊಡ್ತಾ ಇದೆ. ಇನ್ನೇನು ದಸರಾ ಹಬ್ಬ ಕೂಡ ಬರ್ತಾ ಇದೆ. ಇವಾಗಲೇ ನಿಮಗೆ gruhalakshmi ಯೋಜನೆಯ ಹಣ ಕೂಡ ಬರುತ್ತೆ ಅಂದ್ಬಿಟ್ಟು ಸರ್ಕಾರ ತಿಳಿಸಿದೆ. ದಸರಾ ಹಬ್ಬದ ಸಲುವಾಗಾದ್ರೂ ನಿಮಗೆ gruhalakshmi ಯೋಜನೆಯ ಹಣ ಸಿಗ್ತಾ ಇದೆ. ಈಗಾಗಲೇ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ, ಇನ್ನೇನು ಹದಿನಾಲ್ಕನೇ ಕಂತಿನ ಹಣನೂ ಕೂಡ ಸರ್ಕಾರ ಕೊಡಬೇಕಾಗುತ್ತೆ, ಅದು ಕೂಡ ಕೊಟ್ಟಿಲ್ಲ. ಒಟ್ಟಾರೆ ನಿಮಗೆ ದಸರಾ ಹಬ್ಬದಲ್ಲಿ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗ gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಅಂದ್ಬಿಟ್ಟು ದಸರಾ ಹಬ್ಬದಲ್ಲಿ ಸೊ ಸರ್ಕಾರ ತಿಳಿಸಿರೋ ಅಂಥದ್ದು. ನೋಡಬೇಕು ಅಷ್ಟೇ ಕಾದು ಏನು ಹಣ ಹಾಕ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ಒಟ್ಟಲ್ಲಿ ಪಕ್ಕಾ ನಿಮಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ ಅನ್ನುವಂಥ ಕ್ಲಾರಿಟಿ ಕೊಟ್ಟಿದ್ದಾರೆ. ಬಟ್ ಯಾವ ಕಂತಿಂದು ಅಂದ್ಬಿಟ್ಟು ನಮ್ಗಿನ್ನ ಕ್ಲಾರಿಟಿ ಸಿಕ್ಕಿಲ್ಲ. ಅಂದರೆ ಬರೀ ಒಂದೇ ಕಂತಿಂದ ಕೊಡ್ತಾರಾ ಅಥವಾ ಹದಿಮೂರನೇ ಕಂತಿಂದ ಕೊಡ್ತಾರಾ ಅಂದ್ಬಿಟ್ಟು ಕ್ಲಾರಿಟಿ ಇಲ್ಲ. ಒಟ್ಟಾರೆ ನಿಮಗೆ ದಸರಾ ಹಬ್ಬದಲ್ಲಿ ಒಂದು ಗುಡ್ ನ್ಯೂಸ್ ಅಂತಾನೆ ಈ ಒಂದು gruhalakshmi ಯೋಜನೆಯಿಂದ ನಿಮಗೆ ಹಣ ಸಿಗುವಂಥದ್ದು. ನಮಗೆ gruhalakshmi ಯೋಜನೆಯ ಹಣ ಬಂದಿದೆ ಅಂತ ನಮಗೆ ಯಾವ ರೀತಿಯಾಗಿ ಗೊತ್ತಾಗತ್ತೆ? ಇವಾಗ ನಿಮ್ಗಾಗ್ಲೇ ಗೊತ್ತಿರುತ್ತೆ. ಸೊ ನಾನು ಹಳೆ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ ಯಾವ ರೀತಿಯಾಗಿ ನಮಗೆ gruhalakshmi ಯೋಜನೆಯ ಹಣ ಬಂದಿದೆಯೇ ಇಲ್ಲ, ಅಂದರೆ ನಮ್ಮ ಖಾತೆಗೆ ಬಂದಿದೆಯಾ ಇಲ್ವಾ ಅನ್ನುವಂಥದ್ದನ್ನ ನಾವು ಯಾವ ರೀತಿಯಾಗಿ ತಿಳ್ಕೊಬೇಕು ಅಂತ ನಾನು ಆಗಲೇ ಹಿಂದಿನ ವಿಡಿಯೋಗಳಲ್ಲಿ ತುಂಬ ಹೇಳಿರ್ತೀನಿ. ಸೊ ಈಗಲೂ ಹೇಳ್ತಾ ಇದ್ದೀನಿ, ಕೆಲವೊಬ್ಬರಿಗೆ ಗೊತ್ತಿರಲ್ಲ gruhalakshmi ಯೋಜನೆಯ ಹಣ ಬಂದಿದೆಯಾ ನಮ್ಮ ಖಾತೆಗೆ ಇಲ್ವಾ ಅನ್ನೋದನ್ನು ಪರಿಶೀಲಿಸ್ಕೊಳ್ಳೋಕೆ ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ಯಾವ ರೀತಿಯಾಗಿ ನಾವು ಚೆಕ್ ಮಾಡ್ಕೋಬೇಕು? gruhalakshmi ಯೋಜನೆಯ ಹಣ ಎಲ್ರಿಗೂ ಕೂಡ ಒಂದೇ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಜಿಲ್ಲೆಗಳು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಇಂತಿಷ್ಟು ಜಿಲ್ಲೆಗಳಿಗೆ ಈ ದಿನಾಂಕದಲ್ಲಿ ಬಿಡುಗಡೆ ಮಾಡಬೇಕು ಅನ್ನೋದನ್ನು ಕೂಡ ಸರ್ಕಾರ ನಿರ್ಧಾರ ಮಾಡ್ಕೊಂಡಿರ್ತಾರೆ. ಈಗ ನಿಮ್ ಖಾತೆಗೆ gruhalakshmi ಯೋಜನೆಯ ಹಣ ಬಂದಿದ್ಯಾ ಇಲ್ವಾ ಅನ್ಬಿಟ್ಟು ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅದು ಮೊಬೈಲ್ ಅಲ್ಲೇ ಅನ್ಬಿಟ್ಟು ನಾನು ಇವಾಗ ತಿಳಿಸ್ತಾ ಹೋಗ್ತೀನಿ. gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಿಮ್ ಖಾತೆಗೆ ಬಂದಿದ್ಯಾ ಇಲ್ವಾ ಅನ್ಬಿಟ್ಟು ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅಂತ ಅನ್ಬಿಟ್ಟು ನಾನಿವಾಗ ತಿಳಿಸ್ತೀನಿ. ಮೊದಲಿಗೆ ನೀವು ಡಿ ಬಿ ಟಿ ಸ್ಟೇಟಸ್ ಅನ್ನುವಂತಹ ಆ್ಯಪ್ನ ಡೌನ್ಲೋಡ್ ಮಾಡಬೇಕಾಗತ್ತೆ. ಈ ಆ್ಯಪ್ನ ಮುಖಾಂತರ ನೀವು gruhalakshmi ಯೋಜನೆಯ ಹಣ ನಿಮ್ಮ ಖಾತೆಗೆ ಬಂದಿದ್ಯಾ ಇಲ್ವಾ, ಎಷ್ಟನೇ ಕಂತಿನ ಹಣ ಬಂದಿದೆ, ಯಾವ ದಿನಾಂಕದಲ್ಲಿ ನಮಗೆ gruhalakshmi ಯೋಜನೆಯ ಹಣ ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನಾವು ಆ ಒಂದು ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ತಿಳ್ಕೊಬೋದಾಗಿದೆ. ಬರೀ gruhalakshmi ಯೋಜನೆ ಮಾತ್ರ ಅಲ್ಲ, ಸರ್ಕಾರ ತರುವಂತಹ ಎಲ್ಲ ಯೋಜನೆಗಳ ಕೂಡ, ಅಂದ್ರೆ ಆ ಯೋಜನೆಗಳ ಮುಖಾಂತರ ನಿಮಗೆ ಹಣ ಯಾವ ದಿನಾಂಕದಲ್ಲಿ ಬಂದಿದೆ, ಎಷ್ಟು ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನೀವು ತಿಳ್ಕೊಬೋದಾಗಿದೆ. ಈ ಒಂದು ಆ್ಯಪ್ನ ನೀವು ಫಸ್ಟು ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಮೊಬೈಲ್ ಸಂಖ್ಯೆ ಇರುತ್ತೆ, ಅಂದರೆ ಅದಕ್ಕೆ ಆ್ಯಡ್ ಆಗಿರುತ್ತೆ ಅಲ್ವಾ. ಯಾವ ಮೊಬೈಲ್ ಸಂಖ್ಯೆನ ನೀವು ಕೊಟ್ಟಿರ್ತೀರೋ ನೀವು ಆ ಫಸ್ಟು ಆಧಾರ್ ಕಾರ್ಡ್ ನಂಬರ್ನ ಮೆನ್ಷನ್ ಮಾಡಬೇಕಾಗತ್ತೆ. ಆ ಆ್ಯಪ್ನ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಾದ್ಮೇಲೆ ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಕೇಳ್ತಾರೆ. ಆ ಆಧಾರ್ ಕಾರ್ಡ್ ನಂಬರ್ನ ನೀವು ಕೊಡಬೇಕಾಗುತ್ತೆ. ಕೊಟ್ಟ ಬಳಿಕ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀರ ಅಲ್ವಾ, ಸೊ ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ನೀವು ಆ ಒ ಟಿ ಪಿನ ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಮೆನ್ಷನ್ ಎಲ್ಲ ಮಾಡಾದ್ಮೇಲೆ ನಿಮಗೆ ಕೆಲವೊಂದಷ್ಟು ವಿವರಗಳನ್ನ ಕೇಳ್ತಾರೆ ಮತ್ತೆ ಮಾಹಿತಿಗಳನ್ನು ಕೂಡ ಕೇಳ್ತಾರೆ. ಅದನ್ನೆಲ್ಲ ನೀವು ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಾದ್ಮೇಲೆ ನೀವು ನಿಮ್ಮದೇ ಆದಂತಹ ಎಂ ಪಿನ್ ಅಂದ್ಬಿಟ್ಟು ರಚಿಸ್ಕೋಬೇಕಾಗತ್ತೆ. ನಾಲ್ಕು ಅಂಕಿಯಲ್ಲಿ ನೀವು ಎಂ ಪಿನ್ನ ರಚಿಸ್ಕೋಬೇಕಾಗತ್ತೆ. ಮತ್ತೆ ಆ ಆ್ಯಪ್ಗೆ ಬಂದ್ರಿ ಅಂತ ಅಂದ್ರೆ ನೀವು ಆ ಒಂದು ಎಂ ಪಿನ್ ಹಾಕೋದ್ರಿಂದ ನೀವು ನೋಡ್ಕೋಬಹುದು ನಮಗೆ gruhalakshmi ಯೋಜನೆಯ ಹಣ ಬಂದಿದ್ಯಾ ಇಲ್ವಾ ಅನ್ನುವಂಥ ಸಂಪೂರ್ಣ ಮಾಹಿತಿನೂ ಕೂಡ ನೀವು ತಿಳ್ಕೊಬೋದಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವ ದಿನಾಂಕದಲ್ಲಿ ಬರುತ್ತೆ, ನಮ್ಮ ಖಾತೆಗೆ ಬಂದಿದ್ಯಾ ಇಲ್ವಾ ಅಂದ್ಬಿಟ್ಟು ನಾವು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ತಿಳಿಯಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.